ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 20ನೇ ಕಂತಿನ ಹಣ ಬಿಡುಗಡೆ ಆಗಿದ್ದ ದಿನದಿಂದ ಇವತ್ತವರೆಗೂ ಎಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ, ಟೋಟಲ್ ಎಷ್ಟು ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಇವಾಗ ಏನು ಬಿಡುಗಡೆ ಆಗಿದ್ದ ದಿನದಿಂದ ಇವತ್ತವರೆಗೂ ಒಂದಿಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಲ್ವಾ, ಆ ಜಿಲ್ಲೆಗಳಲ್ಲಿ ಎಷ್ಟು ಪರ್ಸೆಂಟ್ ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, 19ನೇ ಕಂತಿನ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ಹಾಗೆ 20ನೇ ಕಂತಿನ ಹಣ ಪಡೆದಿರುವಂಥ ಫಲಾನುಭವಿಗಳು 21ನೇ ಕಂತಿನ ಹಣದ ಬಗ್ಗೆನೂ ಕೂಡ ಕೇಳ್ತಾ ಇದ್ದಾರೆ, ಯಾವಾಗ ಬಿಡುಗಡೆ ಆಗುತ್ತೆ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು, ಇನ್ನೊಂದು ವಾರದೊಳಗಾಗಿ 21ನೇ ಕಂತಿನ ಹಣನೂ ಕೂಡ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಹಾಗಾದರೆ ಈ ಒಂದು ವಾರದಲ್ಲೇ 21ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗುತ್ತಾ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣ ಇನ್ನೂ ಕೂಡ ಸಾಕಷ್ಟು ಜನ ಫಲಾನುಭವಿಗಳಿಗೆ ಬರಬೇಕಾಗಿತ್ತು. ಸೊ ಇವಾಗ 20ನೇ ಕಂತಿನ ಹಣ ಏನು ಬಿಡುಗಡೆ ಆಯ್ತಲ್ವ, ಆ 20ನೇ ಕಂತಿನ ಹಣ ಬಿಡುಗಡೆ ಆದಾಗಿಂದ 19ನೇ ಕಂತಿನ ಹಣ ಪೆಂಡಿಂಗ್ ಇತ್ತಲ್ಲ, ಯಾರಿಗೆಲ್ಲ ಪೆಂಡಿಂಗ್ ಇತ್ತು ನೋಡಿ, ಅವರಿಗೆ 20 ಬಿಡುಗಡೆ ಆದ ತಕ್ಷಣ 19 ಪೆಂಡಿಂಗ್ ಹಣನೂ ಕೂಡ ಖಾತೆಗಳಿಗೆ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ಸಾಕಷ್ಟು ಜನರಿಗೆ ಬಂದಿದೆ, ತುಂಬ ಜನ ಕಮೆಂಟ್ ಮಾಡಿದ್ದಾರೆ ನಮ್ಗೆ ಇವಾಗ ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನು ಕೆಲವೊಂದಿಷ್ಟು ಜನಕ್ಕೆ ಏನಾಗಿದೆ ಅಂತಂದರೆ 19, 20 ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಜಮಾ ಆಗಿದೆ. ಅಂದರೆ ಒಂದೇ ಸರಿ 4,000 ಆಗಿಲ್ಲ, ಎರಡೆರಡು ಸರಿ 2,000 ಒಂದು ಸರಿ, 2,000 ಒಂದು ಸರಿ, ಅಂದರೆ ಬೆಳಗ್ಗೆ ಒಂದು 2,000 ಆಗಿದೆ, ಆಮೇಲೆ ಮಧ್ಯಾಹ್ನ ಸಂಜೆ ಹಂಗೆ ಇನ್ನು 2,000 ಆಗಿದೆ. ಅಂದರೆ ಟೋಟಲ್ 19, 20 ಎರಡು ಕಂತಿನ ಹಣನೂ ಕೂಡ ಒಟ್ಟಿಗೆ ಜಮಾ ಆಗಿದೆ. ಇನ್ನು ಕೆಲವೊಂದಿಷ್ಟು ಜನಕ್ಕೆ ಬಿಡುಗಡೆ ಆಗಿದ್ದ ದಿನ 19ನೇ ಕಂತಿನ ಹಣ ಜಮಾ ಆಗಿದೆ, ಬಿಡುಗಡೆ ಆಗೋ ಒಂದು 2 ದಿನ 3 ದಿನ ಆದಮೇಲೆ 20ನೇ ಕಂತಿನ ಹಣನೂ ಕೂಡ ಜಮಾ ಆಗಿದೆ. ಸೊ ಈ ರೀತಿ ಯಾರಿಗೆಲ್ಲ ಪೆಂಡಿಂಗ್ ಇತ್ತು ನೋಡಿ, ಅವರೆಲ್ಲರಿಗೂ ಕೂಡ ಕ್ಲಿಯರ್ ಆಗ್ತಾ ಬರ್ತಾ ಇದೆ, ಎಲ್ಲರಿಗೂ ಕೂಡ ಜಮಾ ಆಗ್ತಾ ಬರ್ತಾ ಇದೆ. ನಿಮಗೂ ಏನಾದರೂ 19ನೇ ಕಂತಿನ ಹಣ ಬಂದಿಲ್ಲ ಅಂದರೆ ಖಂಡಿತವಾಗ್ಲೂ ವೆಯ್ಟ್ ಮಾಡಿ, ಬರುತ್ತೆ. ಕೆಲವೊಂದಿಷ್ಟು ಜನಕ್ಕೆ ಏನಾಗಿದೆ ಅಂತಂದರೆ 19ನೇ ಕಂತಿನ ಹಣ ಜಮಾ ಆಗಿದೆ ಈಗ ನಿನ್ನೆ ಮೊನ್ನೆಯಿಂದ, 20ನೇ ಕಂತಿನ ಹಣನೂ ಕೂಡ ಇನ್ನೊಂದು 2-3 ದಿನದಷ್ಟರಲ್ಲಿ ಜಮಾ ಆಗೋ ಚಾನ್ಸಸ್ ಇದೆ. ಸೊ ವೆಯ್ಟ್ ಮಾಡಿ. ಹಾಗೆ ತುಂಬ ಜನ ಕಮೆಂಟು ಕೂಡ ಮಾಡಿದ್ದಾರೆ, ನಮಗೆ 19 ಆಗಿ 20ನೇ ಕಂತಿನ ಹಣ ಜಮಾ ಆಗಿದೆ, thank you ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡಿದ್ದಾರೆ. ಸೊ ಹಂಗಾಗಿ ಬಂದೇ ಬರುತ್ತೆ, ಇವತ್ತೆಲ್ಲ ನಾಳೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. 19ನೇ ಕಂತಿನ ಹಣನೂ ಕೂಡ ಬರುತ್ತೆ, 20ನೇ ಕಂತಿನ ಹಣನೂ ಕೂಡ ಬರುತ್ತೆ. ಸೊ ವೆಯ್ಟ್ ಮಾಡಿ, ಓಕೆನಾ. ಇನ್ನು 20ನೇ ಕಂತಿನ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗಿನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ, ನಮ್ಮ ಜಿಲ್ಲೆ ಇದು ನಮಗಿನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಟೋಟಲ್ ಆಗಿ ಇವತ್ತು ಬಿಡುಗಡೆ ಆಗಿ ಇವತ್ತಿಗೆ ಒಂದು 8-9 ದಿನ ಆಗಿರ್ಬೋದೇನೋ 20ನೇ ಕಂತಿನ ಹಣ. ಇದುವರೆಗೂ ಒಂದು 19, 20 ಜಿಲ್ಲೆಗಳಿಗೆ ಮಾತ್ರನೇ ಹಣ ಜಮಾ ಆಗಿರುವಂಥದ್ದು. ಯಾವ್ಯಾವ ಜಿಲ್ಲೆ ಅಂತಲೂ ಕೂಡ ನಾನು ಹೆಸರನ್ನ ಹೇಳ್ತಾ ಹೋಗ್ತೀನಿ. ಈ ಕರೆಕ್ಟಾಗಿ ಈ ಇಷ್ಟು ಜಿಲ್ಲೆಗಳಿಗೆ ಮಾತ್ರನೇ ಬಿಡುಗಡೆ ಆಗಿರುವಂಥದ್ದು. ಬೇಕಿದ್ದರೆ ನಾನು ಹಿಂದಿನ ಹಳೆ ವೀಡಿಯೋಸ್ಗಳಲ್ಲಿ ನೋಡಿ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಯಾವ್ಯಾವ ಡಿಸ್ಟಿಕ್ ಅವ್ರು ಕಮೆಂಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ಕೆಲವೊಂದಿಷ್ಟು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ನೋಡಿದೆ, ಈ ಜಿಲ್ಲೆಗಳಿಗೆ ಮಾತ್ರನೇ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಇದನ್ನು ಹೊರತುಪಡಿಸಿ ಬೇರೆ ಯಾವ ಜಿಲ್ಲೆಗಳವರು ಯಾರೂ ಕೂಡ ಕಮೆಂಟು ಮಾಡಿಲ್ಲ. ಸೊ ಹಾಗಾಗಿ ನಾನು ಒಂದು ಲಿಸ್ಟನ್ನು ಕೂಡ ಮಾಡಿದ್ದೇನೆ. ಇಷ್ಟು ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಬಿಡುಗಡೆ ಆಗಿದೆ 20ನೇ ಕಂತಿನ ಹಣ. ಅಂದರೆ ಬಿಡುಗಡೆ ಆಗಿ ದಿನವೇ ಈ ಇಷ್ಟು ಜಿಲ್ಲೆಗಳಿಗೂ ಕೂಡ ಹಣ ಜಮಾ ಆಗೋಕ್ಕೆ ಪ್ರಾರಂಭ ಆಗಲಿಲ್ಲ. ಬಿಡುಗಡೆ ಆಗಿ ಒಂದು 2 ಡೇಸು ಬರೀ ಬೆಂಗಳೂರು ರೂರಲ್ಲು, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಈ ಕಡೆ ಸುತ್ತಮುತ್ತ 2 ದಿನ ಏನೋ ಜಮಾ ಆಯಿತು. ಅದಾದಮೇಲೆ ಮೂರನೇ ದಿನದಿಂದ ಒಂದು 4 ಜಿಲ್ಲೆಗೆ, ನಾಲ್ಕನೇ ದಿನ ಇನ್ನೂ 4 ಜಿಲ್ಲೆಗೆ, ಸೊ ಈ ರೀತಿಯಾಗಿ ಟೋಟಲ್ ಬಿಡುಗಡೆ ಆಗಿದ್ದ ದಿನದಿಂದ ಇವತ್ತರೆಗೂ ಕೂಡ ಒಂದು 19-20 ಜಿಲ್ಲೆಗಳಿಗೆ ಜಮಾ ಆಗಿದೆ. ಯಾವುದ್ಯಾವುದು ಅಂತ ಇವಾಗ ಹೇಳ್ತಾ ಹೋಗ್ತೀನಿ ನೋಡಿ. ಬೆಂಗಳೂರು ರೂರಲ್ಲು, ಬೆಂಗಳೂರು ನಗರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ ಈ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದ್ದ ದಿನನೇ ಬಂತು. ಇನ್ನು ಅದನ್ನು ಹೊರತುಪಡಿಸಿ ಚಿತ್ರದುರ್ಗ, ದಾವಣಗೆರೆ, ಬೀದರು, ಬಿಜಾಪುರ, ಮಂಗಳೂರು, ದಕ್ಷಿಣ ಕನ್ನಡ, ತುಮಕೂರು, ಗದಗು, ಬಳ್ಳಾರಿ, ಆಮೇಲೆ ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ಉಡುಪಿ, ರಾಯಚೂರು, ರಾಮನಗರ. ಸೊ ಇಷ್ಟು ಜಿಲ್ಲೆಗಳಿಗೆ ಅಂದರೆ ಬಿಡುಗಡೆ ಆಗಿದ್ದ ದಿನದಿಂದ ಒಂದಿನ ಇನ್ನೂ ಒಂದು 4 ಜಿಲ್ಲೆಗಳಿಗೆ, ಇನ್ನೊಂದು ದಿನ ಈ 4 ಜಿಲ್ಲೆಗಳಿಗೆ, ಸೊ ಈ ರೀತಿಯಾಗಿ ಟೋಟಲ್ ಇವತ್ತರೆಗೂ ಒಂದು 20 ಜಿಲ್ಲೆಗಳಿಗೆ ಮಾತ್ರನೇ ಮೊದಲನೇ ಹಂತದಲ್ಲಿ ಬಿಡುಗಡೆ ಆಗಿರುವಂಥದ್ದು. ಇವಾಗ ನಾನು ಏನು ಹೆಸರನ್ನ ಹೇಳಿದ್ದೀನಿ ಅಷ್ಟು ಜಿಲ್ಲೆಗೆ ಮಾತ್ರನೇ ಇವಾಗ ಪ್ರೆಸೆಂಟ್ ಇಲ್ಲಿವರೆಗೂ ಕೂಡ ಜಮಾ ಆಗಿರುವಂಥದ್ದು. ಇವತ್ತು ಕೂಡ ಇವತ್ತು ಬೆಳಗ್ಗೆ ಉಡುಪಿ, ಚಿಕ್ಕಬಳ್ಳಾಪುರ ಹಾಗೆ ರಾಯಚೂರಿಗೆ ಇವತ್ತು ಬೆಳಗ್ಗೆಯಿಂದ ಆಗೋದಕ್ಕೆ ಜಮಾ ಆಗಿದೆ. ನಿನ್ನೆ ಒಂದಿನ ಏನಿತ್ತಲ್ಲ, ನಿನ್ನೆ ಸಾಕಷ್ಟು ಜನರಿಗೆ ಹಣ ಜಮಾ ಆಗಿದೆ. ಹೇಳಿದ್ದೀನಲ್ಲ, ಆ ಜಿಲ್ಲೆಗಳಲ್ಲೇ ನಿನ್ನೆ ಸಾಕಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ. ಅಂದರೆ ಆಲ್ಮೋಸ್ಟ್ ಒಂದು 10 ಲಕ್ಷ ಫಲಾನುಭವಿಗಳವರೆಗೂ ಕೂಡ ನಿನ್ನೆ ಒಂದೇ ದಿನದಲ್ಲಿ ಜಮಾ ಆಗಿದೆ. ಇದು ಒಂದು ಒಳ್ಳೆಯ ಪರಿವರ್ತನೆ ಅಂತಲೇ ಹೇಳ್ಬೋದು. ಇದೇ ರೀತಿಯಾಗಿ ಜಮಾ ಆಗ್ತಾ ಹೋದರೆ ಮುಂದಿನ ಇನ್ನೊಂದು ವಾರದಷ್ಟರಲ್ಲಿ ಎಲ್ಲ ಫಲಾನುಭವಿಗಳಿಗೂ ಕೂಡ ಆಲ್ಮೋಸ್ಟು ಒಂದು 90% ಅಷ್ಟು ಫಲಾನುಭವಿಗಳಿಗೆ ಜಮಾ ಆಗುವಂಥ ಚಾನ್ಸಸ್ಸು ಜಾಸ್ತಿನೇ ಇದೆ. ಸೊ ಇದೇ ರೀತಿಯಾಗಿ ಪ್ರೋಸೆಸ್ ಆಗಬೇಕು ಅಂದರೆ ಮಾತ್ರನೇ ಎಲ್ಲರಿಗೂ ಅಂದರೆ ಒಂದು 90% ಜನಗಳಿಗೆ ಆಗುವಂಥ ಸಾಧ್ಯತೆಗಳಿದೆ. ಹಿಂದಿನ ಕಂತುಗಳಿಗೆ ಹೋಲಿಸ್ಕೊಂಡ್ರೆ ಈ ಕಂತು ತುಂಬಾ ಸ್ಲೋ ಅಂತಲೇ ಹೇಳ್ಬೋದು. ಯಾಕಂದರೆ ಮಾರ್ಚ್ ತಿಂಗಳಲ್ಲಿ ವ್ಯತ್ಯಾಸ ಆಗಿದೆ ಅಂತ ಹೇಳಿದ್ರಲ್ವ, ಸೊ ಅದನ್ನೆಲ್ಲ ಸರಿಪಡಿಸ್ಕೊಂಡು ಆಗ್ತಾ ಇದ್ದಾರೆ. ಸೊ ಏಪ್ರಿಲ್ ತಿಂಗಳದ್ದು ಕೂಡ ಸೇಮ್ ಅದೇ ರೀತಿಯಾಗಿ ಏನೋ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಅದನ್ನು ಕೂಡ ಎಲ್ಲ ರೆಡಿ ಮಾಡಿಕೊಂಡು ಹಾಕಬೇಕು. ಸೊ ಹಂಗಾಗಿ ಇದು ಕೂಡ ಲೇಟ್ ಆಗುತ್ತೆ ಅಂತಲೇ ತಿಳಿಸಿರುವಂಥದ್ದು. ಇನ್ನು ಎರಡನೇ ಹಂತದಲ್ಲಿ ನೋಡೋಣ ಇನ್ನೆಷ್ಟು ಜಿಲ್ಲೆಗಳಿಗೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ವಿಡಿಯೋ ನೋಡ್ತಿರುವಂಥವ್ರು ನಮ್ಮದು ಇದೇ ಜಿಲ್ಲೆ, ನಮ್ಗೆ ಇನ್ನೂ ಕೂಡ ಬಂದಿಲ್ವಲ್ಲ ಅಂತ ಕಮೆಂಟ್ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂತಂದರೆ ಬಿಡುಗಡೆ ಆಗಿದ್ದ ದಿನನೇ ಎಲ್ಲರಿಗೂ ಕೂಡ ಬರೋದಿಲ್ಲ ಅಲ್ವಾ. ಇವತ್ತು ಬಿಡುಗಡೆ ಆಗಿದೆ ಅಂತಂದರೆ ಇವತ್ತು 1% ಜನರಿಗೆ ಬರ್ಬೋದು, ಅಥವಾ ನಾಳೆ ಒಂದು 10% ಜನರಿಗೆ ಬರ್ಬೋದು, ನಾಡಿದ್ದು ಒಂದು 20, 30. ಸೊ ಈ ರೀತಿ ಕಂಪ್ಲೀಟಾಗಿ ಎಲ್ಲರಿಗೂ ಕೂಡ ಬರೋ ಅಷ್ಟರಲ್ಲಿ ನಾನು ಹೇಳಿದಾಗೆ ಒಂದೊಂದು ತಿಂಗಳವರೆಗೂ ಕೂಡ ಟೈಮನ್ನು ತಗೊಳುತ್ತೆ. ನಿಮ್ಮ ಜಿಲ್ಲೆಗೆ ಬಿಡುಗಡೆ ಆಗಿದ್ದ ದಿನನೇ ಜಮಾ ಆಗಿರ್ಬೋದು, ಬಟ್ ಆದರೆ ಎಲ್ಲ ಫಲಾನುಭವಿಗಳಿಗೂ ಕೂಡ ಬರೋಷ್ಟರಲ್ಲಿ ಒಂದು ತಿಂಗಳನ್ನು ಕೂಡ ಟೈಮನ್ನ ತಗೊ, ಹಾಗಾಗಿ ವೆಯ್ಟ್ ಮಾಡಬೇಕಾಗುತ್ತೆ. ಹಣ ಬರೋವರೆಗೂ ಖಂಡಿತವಾಗ್ಲೂ ವೆಯ್ಟ್ ಮಾಡಬೇಕಾಗುತ್ತೆ. ಇವಾಗ ನಾನು ಈಗೇನು ಲೀಸ್ಟ್ ಹೇಳಿದ್ದೀನಲ್ವ, ಹೆಸರು ಹೇಳ್ದಲ್ವ, ಅಷ್ಟು ಜಿಲ್ಲೆಗಳಿಗೆ ಮಾತ್ರನೇ ಬಿಡುಗಡೆ ಆಗಿರುವಂಥದ್ದು. ತುಂಬ ಜನ ಅದೇ ಜಿಲ್ಲೆಯವರು ಕಮೆಂಟ್ ಮಾಡಿರೋದು, ಇದನ್ನು ಹೊರತುಪಡಿಸಿ ಬೇರೆ ಜಿಲ್ಲೆಯವರು ಯಾರು ಕೂಡ ಕಮೆಂಟ್ ಮಾಡಿಲ್ಲ. ಸೊ ಹಾಗಾಗಿ ಇದು ಪಕ್ಕ 100% ಈ ಜಿಲ್ಲೆಗಳಿಗೆ ಮಾತ್ರನೇ ಅಂತಲೇ ಹೇಳ್ಬೋದು.
ಇನ್ನು 20ನೇ ಕಂತಿನ ಹಣ ಆಯಿತು. 21ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟನ್ನು ಮಾಡ್ತಾ ಇದ್ದಾರೆ. ಆಲ್ರೆಡಿ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ 21ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ. ಒಟ್ಟಿಗೆ 6,000 ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. 19, 20 ಹಾಗೆ 21ನೇ ಕಂತಿನ ಹಣ, 3 ಕಂತಿನ ಹಣನೂ ಕೂಡ ಒಟ್ಟೊಟ್ಟಿಗೆ 6,000 ಜಮಾ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ರೀತಿ ಸಾಕಷ್ಟು ದಿನದಿಂದ ಆಲ್ರೆಡಿ ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸುಮಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ಈ ರೀತಿಯಾಗಿ ನೀವು ನೋಡಿರ್ತೀರಾ, ಒಟ್ಟೊಟ್ಟಿಗೆ 4,000 ಆಗ್ತಾ ಇದೆ, ಒಟ್ಟಿಗೆ 6,000 ಆಗ್ತಾ ಇದೆ, ಇವತ್ತು ಇಷ್ಟು ಜಿಲ್ಲೆಗೆ ಬಂದಿದೆ, ನಾಳೆ ಇಷ್ಟು ಜಿಲ್ಲೆಗೆ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಇನ್ನು 20ನೇ ಕಂತಿನ ಹಣನೇ ನೀವು ನೋಡ್ಬೋದು, ಇನ್ನೂ ಬಿಡುಗಡೆ ಆಗಿ ಇವತ್ತಿಗೆ ಆಲ್ಮೋಸ್ಟ್ ಒಂದು 8-9 ದಿನ ಆಯಿತು ಅನಿಸುತ್ತೆ. ಇನ್ನೂ ಒಂದು 20 ಜಿಲ್ಲೆಗಳಿಗೆ ಮಾತ್ರನೇ ಬಿಡುಗಡೆ ಆಗಿದೆ. ಇನ್ನೂ ಕೂಡ ಕಂಪ್ಲೀಟಾಗಿ 20ನೇ ಕಂತಿನ ಹಣನೇ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿಲ್ಲ. ಅದರಲ್ಲಿ 21ನೇ ಕಂತಿನ ಹಣ ಹೇಗೆ ಬರೋದಕ್ಕೆ ಪ್ರಾರಂಭ ಆಗುತ್ತೆ ಅಲ್ವಾ? ಖಂಡಿತವಾಗ್ಲೂ ಅದೆಲ್ಲ ಫೇಕು, ಯಾರು ಕೂಡ ನಂಬೋದಕ್ಕೆ ಹೋಗಬೇಡಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು, ನಾವು ಆಲ್ರೆಡಿ ಬಿಲ್ಲಿಂಗಿಗೆ ಕಳಿಸಿದ್ದೀನಿ ಅಂತ ಹೇಳ್ಬಿಟ್ಟು. ಅಂದರೆ ಅವರು ಸರ್ಕಾರಕ್ಕೆ ಹಣಕಾಸು ಇಲಾಖೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಿಲ್ಲಿಂಗಿಗೆ ಕಳಿಸಿದ್ದಾರೆ. ಮೇ ತಿಂಗಳಲ್ಲಿ ಇಷ್ಟು ಜನ ಆ ಗೃಹಲಕ್ಷ್ಮಿ ಹಣನ ಪಡಿಬೇಕು ಅಂತ ಹೇಳ್ಬಿಟ್ಟು ಅವರು ಟೋಟಲ್ ಮಾಡಿ ಬಿಲ್ಲಿಂಗಿಗೆ ಅಂತ ಹೇಳ್ಬಿಟ್ಟು ಹಣಕಾಸು ಇಲಾಖೆಗೆ ಕಳಿಸ್ಕೊಟ್ಟಿರ್ತಾರೆ. ಆ ಹಣಕಾಸು ಇಲಾಖೆಯಲ್ಲಿ ಅದೆಲ್ಲ ವೆರಿಫಿಕೇಶನ್ ಮಾಡಿ ಅವರು ಹಣನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ರಿಲೀಸ್ ಮಾಡಬೇಕಾಗುತ್ತೆ. ಸೊ ಅದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದ ಮೇಲೆ ಅವರು ಅದನ್ನು ಟ್ರೆಜರಿಗೆ ಕೊಡಬೇಕು. ಟ್ರೆಜರಿಯಿಂದ DBT ಮುಖಾಂತರ ಫಲಾನುಭವಿಗಳಿಗೆ ಹಾಕಬೇಕು. ನಿಮಗೆ ಗೊತ್ತೇ ಇದೆ, ಅದು ಪ್ರೊಸೆಸ್ಸು ತುಂಬಾ ಟೈಮ್ನ ತಗೊಳುತ್ತೆ. ಸೊ ಇನ್ನೂ ಕೂಡ ಹಣಕಾಸು ಇಲಾಖೆಯಿಂದ ಹಣ ಬಂದಿದೆ ಅನ್ನೋದೇ ಕನ್ಫರ್ಮ್ ಇಲ್ಲ, ಆಲ್ರೆಡಿ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ ಅಂತ ಹೇಳ್ಬಿಟ್ಟು ಈ ರೀತಿ ಫೇಕ್ ಫೇಕ್ ನ್ಯೂಸ್ಗಳನ್ನೆಲ್ಲ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದನ್ನೆಲ್ಲ ನಂಬೋದಕ್ಕೆ ಹೋಗ್ಬೇಡಿ. ಬಹುಶಃ ಈ ತಿಂಗಳು 30ನೇ ತಾರೀಕು ಅಷ್ಟರಲ್ಲಿ ಬಿಡುಗಡೆ ಆಗಬಹುದು. ಅಂದರೆ 100% ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಂದು 50% ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ, ಆಲ್ರೆಡಿ ಬಿಲ್ಲಿಂಗಿಗೆ ಕಳಿಸಿದ್ದೀನಿ ಅಂತ ಹೇಳ್ಬಿಟ್ಟು. ಇನ್ ಕೇಸ್ ಹಣ ಏನಾದರೂ ತುಂಬ ಸ್ಪೀಡಾಗಿ ಬಂತು ಇವತ್ತು ನಾಳೆ ಅಷ್ಟರಲ್ಲಿ, ಇನ್ನೊಂದು ವಾರದಷ್ಟರಲ್ಲಿ ಬಂತು ಅಂದರೆ ಬಹುಶಃ ನಿಮ್ಗೆ ಈ ತಿಂಗಳು 30ನೇ ತಾರೀಕು ಅಷ್ಟರಲ್ಲಿ 21ನೇ ಕಂತಿನ ಹಣನೂ ಕೂಡ ಸಿಗುವಂಥ ಸಾಧ್ಯತೆಗಳಿದೆ. ಇನ್ ಕೇಸ್ ಈ ತಿಂಗಳು 30ನೇ ತಾರೀಕು ಅಷ್ಟರಲ್ಲಿ ಸಿಗಲಿಲ್ಲ ಅಂತಂದರೆ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ, ಅಂದರೆ ಜುಲೈ ಮೊದಲನೇ ವಾರದಲ್ಲೂ ಕೂಡ ಬಹುಶಃ ಸಿಗ್ಬೋದು ಅಂತ ಅನಿಸುತ್ತೆ. ಸದ್ಯಕ್ಕೆ ಈ ತಿಂಗಳಲ್ಲಿ ಕಂಪ್ಲೀಟಾಗಿ 20ನೇ ಕಂತಿನ ಹಣನ ಎಲ್ಲರಿಗೂ ಕೂಡ ಕೊಟ್ಟರೆ ಚೆನ್ನಾಗಿರುತ್ತೆ. 20ನೇ ಕಂತಿನ ಹಣನೇ ಪೆಂಡಿಂಗ್ ಇಟ್ಕೊಟ್ಟು 21 ಹಾಕಿದಾಗ 20 ಬಂದಿಲ್ಲದೆ ಇರುವಂಥವ್ರಿಗೆ ಬೇಜಾರಾಗೋದು ಸಹಜನೇ. ಸೊ ಹಾಗಾಗಿ ಇದನ್ನು ಕ್ಲಿಯರ್ ಮಾಡಿ ಆದಷ್ಟು ಬೇಗ ಅದನ್ನು ಬಿಡುಗಡೆ ಮಾಡಿದರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಏನಾದರೂ ಅದ್ರ ಬಗ್ಗೆ ಲೇಟೆಸ್ಟಾಗಿ ಅಪ್ಡೇಟ್ ಬಂತು ಅಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮತ್ತೊಂದು ಅಪ್ಡೇಟೊಂದಿಗೆ ಸಿಗೋಣ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.